ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ರಾಕೆಟ್ ರೀತಿ ರ್ಯಾಲಿ ಬಂದಂತ ಮೂರು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಮೂರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ನ ನಂತರ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಒಂದಲ್ಲ ಎರಡಲ್ಲ, ಮೂರು ಸ್ಟಾಕ್ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಹಾಗೆ ಈಗಾಗಲೇ ನಾವು ಸಾಕಷ್ಟು ಸಲ ಕವರ್ ಮಾಡಿರುವಂತಹ ಸ್ಟಾಕ್ಗಳೇವು, ಹೊಸವೇನಲ್ಲ. ಸೊ ನೋಡೋಣ ಆ ಅಪ್ಡೇಟ್ ಏನು, ಸ್ಟಾಕ್ಗಳಿಗೆ ಯಾವ ರೀತಿ ಉಪಯೋಗ ಆಗ್ಬೋದು, ಹಾಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಸ್ಟಾಕ್ಗಳು ಹೇಗಿದ್ದಾವೆ ಅನ್ನೋದನ್ನ ನಾವು ಈ ವಿಡಿಯೋ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಆ ಸ್ಟಾಕ್ಗಳು ಯಾವ್ಯಾವು, ಅವುಗಳ ಪರ್ಫಾರ್ಮೆನ್ಸ್ ಹೇಗಿದೆ ಇವತ್ತು ಅನ್ನೋದನ್ನು ನೋಡೋಣ. ನಂತರ ನ್ಯೂಸ್ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡಬಹುದು, ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಇವತ್ತು ಆಲ್ಮೋಸ್ಟ್ ಹನ್ನೆರಡು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. Ship building company, defence sector ಕೂಡ ಕೆಲಸ ಮಾಡುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರುವಂತಹ ಸ್ಟಾಕ್. ನಾನು ಕೂಡ ಸುಮಾರು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ನಲವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನೆಕ್ಸ್ಟ್ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಕೊಚ್ಚಿನ್ ಶಿಪ್ ಯಾರ್ಡ್ ನೋಡಬಹುದು. ಇವತ್ತು ಎಂಟು ಪರ್ಸೆಂಟ್ಗಿಂತ ಜಾಸ್ತಿ ರ್ಯಾಲಿ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಇಪ್ಪತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಮೂರನೇ stock Garden Reach Ship Builders and Engineers Limited ನೋಡಬಹುದು. ಇಲ್ಲೂ ಕೂಡ almost seven percent rally stock ಅಲ್ಲಿ ಕಂಡು ಬಂದಿದೆ. ಸೊ ಎಲ್ಲ ಸ್ಟಾಕ್ಗಳು ಕೂಡ ಅಷ್ಟೇ, ಓಪನಿಂಗ್ ಚೆನ್ನಾಗಿತ್ತು ಅಂದ್ರೆ ಡೌನ್ ಅಲ್ಲೇ ಆಯ್ತು. ಅದ್ರ ನಂತರ ಒಳ್ಳೆ ರ್ಯಾಲಿ ಈ ಸ್ಟಾಕ್ಗಳಲ್ಲಿ ಕಂಡು ಬಂತು. ಇದಕ್ಕೆ ಕಾರಣ ಏನಿರ್ಬೋದು? ಯೂಶಲಿ ಎಲ್ಲ ಶಿಪ್ ಬಿಲ್ಡಿಂಗ್ ಕಂಪನೀಸ್ ಅಲ್ಲೂ ಕೂಡ ರ್ಯಾಲಿ ಬರುತ್ತೆ ಅಂತಂದ್ರೆ ಯಾವ್ದಾದ್ರು ಒಂದು ಕಾರಣ ಇರಬೇಕು, ಇಲ್ದೇನೆ ಖಂಡಿತ ಬರೋದಿಲ್ಲ. ಇಲ್ಲೂ ಕೂಡ ನೋಡಬಹುದು, Cochin Shipyard, Mazagon Dock, Garden Reach Ship Builders rally up to ten percent. So ಬನ್ನಿ, ನ್ಯೂಸ್ ನ ಬಗ್ಗೆ ತಿಳ್ಕೊಳ್ಳೋಣ, ನಂತರ ಸ್ಟಾಕ್ ನ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಗೆಳೆಯರೆ, ನೀವು ಇಲ್ಲಿ ನೋಡಬಹುದು, Bulls rage in Mazagon Dock, Cochin Shipyard, Garden Reach Ship Builders, what's driving them? ಗೆಳೆಯರೆ, ನೋಡಬಹುದು, Global geopolitical tensions and India's rising focus on self reliance is fueling order flow and revenue growth for domestic defence companies, analyst at Jefferies said in their latest report. So ಇತ್ತೀಚಿನ ಜಾಗತಿಕ ಬೆಳವಣಿಗೆಗಳೇನಿದಾವೆ, ಎಸ್ಪೆಷಲಿ ರಷ್ಯಾ ಯುಕ್ರೇನ್ ವಾರ್ ಆಗ್ಬೋದು ಅಥವಾ ಇಸ್ರೇಲ್ ಗಾಜಾ ಕಾನ್ಫ್ಲಿಕ್ಟ್ ಆಗ್ಬೋದು, ನೆಕ್ಸ್ಟ್ ರೆಡ್ ಸಿ ನಲ್ಲಿ ಕಂಡುಬರ್ತಿರುವಂತಹ ಡಿಸ್ಟರ್ಬೆನ್ಸ್ ಆಗ್ಬೋದು, ಇವುಗಳು ನಮ್ಮ ಇಂಡಿಯಾದ ಫೋಕಸ್ ಏನಿದೆ ಸೆಲ್ಫ್ ರಿಲಯನ್ಸ್ ಅಥವಾ ಆತ್ಮನಿರ್ಭರ ಭಾರತ, ಸೊ ಈ ಕಾನ್ಸೆಪ್ಟ್ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಸೊ ಹಾಗಾಗಿ ಎಸ್ಪೆಷಲಿ ಈ ಶಿಪ್ ಬಿಲ್ಡಿಂಗ್ ಕಂಪನೀಸ್ ಆಗ್ಬೋದು, ಇವನ್ ಡಿಫೆನ್ಸ್ ನ ಎಲ್ಲ ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರೋದೇ ಈ ಕಾರಣಗಳಿಗೆ. ಸೊ ಜೆಫ್ರೀಸ್ ಅವರು ತಮ್ಮ ರಿಪೋರ್ಟ್ ಅಲ್ಲಿ ಈ ಪಾಯಿಂಟ್ಸ್ ಗಳನ್ನ ಹೈಲೈಟ್ ಮಾಡಿದ್ದಾರೆ. ಸೊ ನೋಡಬಹುದು, According to the brokerage, when it comes to defense segment, the government focus on building country to country relations to promote exports is another advantage. ಈಗಾಗಲೇ ಮೊನ್ನೆ ತಾನೇ ನೋಡಿದ್ವಿ, ಇಪ್ಪತ್ತೊಂದು ಸಾವಿರ ಕೋಟಿ ಎಕ್ಸ್ಪೋರ್ಟ್ ರೀಚ್ ಆಗಿದೆ ಅಂತ, ಡಿಫೆನ್ಸ್ ಎಕ್ಸ್ಪೋರ್ಟ್ ಎಸ್ಪೆಷಲಿ. ನಮ್ಮ ದೇಶದ ಅಂದ್ರೆ ಸರ್ಕಾರದ ಆದ್ಯತೆ ಕೂಡ ಅದೇ ಆಗಿದೆ. ಜೊತೆಗೆ ಈ ಡಿಫೆನ್ಸ್ ಎಕ್ಸ್ಪೋರ್ಟ್ ಶುರುವಾಯಿತು ಅಂತಂದ್ರೆ ದೇಶ ದೇಶಗಳ ಮಧ್ಯೆ ಸಂಬಂಧ ಚೆನ್ನಾಗಿರುತ್ತೆ. ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ ಜಿಯೋ ಪಾಲಿಟಿಕ್ಸ್ ಅಲ್ಲಿ. ಹಾಗೆ ಇದ್ರ ಜೊತೆ ನೋಡಬಹುದು, additionally nearly two X in growth in domestic defence spend for F Y twenty four to F Y thirty should continue to drive stock upside. ಅಂದ್ರೆ ಡಿಫೆನ್ಸ್ ಸ್ಪೆಂಡ್ಸ್ ಏನಿದೆ ಇದು ಡಬಲ್ ಆಗುವಂತ ಎಸ್ಟಿಮೇಷನ್ಸ್ ಇದೆ ಮುಂದಿನ ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ. ಅದು ಕೂಡ ಸ್ಟಾಕ್ ಗಳನ್ನ ಮೇಲೆ ತಗೊಂಡೋಗುವಂತ ಸಾಧ್ಯತೆ ಇದೆ ಅಂತ ಹೇಳ್ತಿದ್ರೆ. ಸೊ ನೋಡಬಹುದು, we believe India's capital defence spend should continue to seven to eight percent C A G R seen in the last decade, while indigenisation focus will drive double digit growth in domestic defence spend, said Jefferies. Overall double digit growth ಅನ್ನ ಈ ಸೆಕ್ಟರ್ ಅಲ್ಲಿ ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅದನ್ನೇ ತಮ್ಮ ರಿಪೋರ್ಟ್ ಅಲ್ಲೂ ಕೂಡ ಹೈಲೈಟ್ ಮಾಡಿದ್ದಾರೆ. ಹಾಗೆ ನೋಡಬಹುದು, export defence opportunity could rise at twenty one percent C A G R in F Y twenty three to thirty, it noted. So twenty one percent C A G R ಅಂತಂದ್ರೆ ಇದು ಹ್ಯೂಜ್ ನಂಬರ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಡಿಫೆನ್ಸ್ ಸೆಕ್ಟರ್ ಅಲ್ಲಿ. ಹಾಗೆ ಡಿಫೆನ್ಸ್ ಎಕ್ಸ್ಪೋರ್ಟ್ಸ್ ಬಗ್ಗೆ ನೋಡಬಹುದು, sixteen X in F Y twenty seventeen and twenty four ಕೊಡ್ತಿದ್ದಾರೆ, ಅಂದ್ರೆ ತ್ರೀ ಬಿಲಿಯನ್ ಡಾಲರ್. ಹಾಗೆ ಮುಂದಿನ ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ಎಷ್ಟಿರುತ್ತೆ ಇರಬಹುದು ಅನ್ನೋದ್ರ ಬಗ್ಗೆ ಎಸ್ಟಿಮೇಷನ್ಸ್ ಕೂಡ ಕೊಡ್ತಾ ಇದ್ದಾರೆ. ನೋಡಬಹುದು, ಸೆವೆನ್ ಬಿಲಿಯನ್ ಡಾಲರ್ ಎಸ್ಟಿಮೇಟ್ ಮಾಡ್ತಿದ್ದಾರೆ. ಸೊ ಇವರು ಅದರಲ್ಲಿ ಎಸ್ಪೆಷಲಿ ದೇಶಗಳು ಕೂಡ ನೋಡಬಹುದು, U A E, Bhutan, Ethiopia, Italy and Egypt ಇನ್ನಿತರ ದೇಶಗಳೊಂದಿಗೆ ಈ ಎಕ್ಸ್ಪೋರ್ಟ್ಸ್ ಇರಬಹುದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಜೆಫರೀಸ್ ಅವರು ಕೊಡ್ತಿದ್ದಾರೆ. ಸೊ ಈ ಕಾರಣದಿಂದ ಆಲ್ಮೋಸ್ಟ್ ಮೂರು ಸ್ಟಾಕ್ ಗಳಲ್ಲಿ ಹೆವಿ ವಾಲ್ಯೂಮ್ಸ್ ಇವತ್ತು ಕಂಡು ಬಂದಿದೆ. ಕೊಚ್ಚಿನ್ ಶಿಪ್ ಯಾರ್ಡ್ ಅಲ್ಲಿ ಆಗ್ಬೋದು, ಮಜಗಾಂವ್ ಡಾಕ್ ಅಲ್ಲಿ ಆಗ್ಬೋದು, ಹಾಗೆ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಅಲ್ಲಿ ಆಗ್ಬೋದು. ಸೊ ಮೂರು ಸ್ಟಾಕ್ ಗಳಲ್ಲೂ ಕೂಡ ಹೆವಿ ವಾಲ್ಯೂಮ್ಸ್ ಕಂಡು ಬಂದಿದೆ. ಹಾಗಾಗಿ ಸ್ಟಾಕ್ ಗಳಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನಾವು ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಬಗ್ಗೆ ಬಂದ್ರೆ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಹಿಂದೆ ಸ್ಟಾಕ್ ಅಂತ, ನಲವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ನಾವು ನೋಡಿದ್ವಿ ಈಗಾಗಲೇ. ಒನ್ ಇಯರ್ ಅಲ್ಲಿ ನೋಡಬಹುದು two twenty three percent rally ಕಂಡು ಬಂದಿದೆ. ಫೈವ್ ಇಯರ್ಸ್ ಅಲ್ಲಿ ತೌಸಂಡ್ ಟೂ ಹಂಡ್ರೆಡ್ ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ ಇಂದ ಇಲ್ಲಿ ಚಾರ್ಟ್ ಅವೈಲೇಬಲ್ ಇದೆ. ಸೊ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ನಾವು ಕೊಚ್ಚಿನ್ ಶಿಪ್ ಯಾರ್ಡ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ ನೋಡಬಹುದು three thirty four percent rally stock ಅಲ್ಲಿ ಕಂಡು ಬಂದಿದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ಫಾರ್ಟಿ ಫೋರ್ ಪರ್ಸೆಂಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ತುಂಬಾ ಚೆನ್ನಾಗಿದೆ. ಟ್ವೆಂಟಿ ಸೆವೆಂಟೀನ್ ಇಂದ ಟ್ವೆಂಟಿ ಟ್ವೆಂಟಿವರೆಗೂ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಅದರ ನಂತರ ಒಳ್ಳೆ ಕಮ್ ಬ್ಯಾಕ್ ಅನ್ನ ಈ ಸ್ಟಾಕ್ ಮಾಡಿದೆ. Next Garden Reach Ship Builders ಬಗ್ಗೆ ನಾನು ಮೊನ್ನೆ ತಾನೇ ಡೀಟೇಲ್ ವಿಡಿಯೋ ಕವರ್ ಮಾಡಿದೆ. ಮೇ ಬಿ ಲಾಸ್ಟ್ ಮಂತ್ ಅಂದ್ಕೊಳ್ತೀನಿ, ಒಂದು ತಿಂಗಳಾಗಿರ್ಬೋದು ಅಥವಾ ಒಂದೂವರೆ ತಿಂಗಳಾಗಿರ್ಬೋದು ಅಂದ್ಕೊಳ್ತೀನಿ. ಪೊಟೆನ್ಷಿಯಲ್ ಇರುವಂತಹ ಕಂಪನಿ ಅಂತ ಕವರ್ ಮಾಡಿದ್ದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡ್ಬೋದು ತೊಂಬತ್ತು ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ seven ninety seven percent maximum performance ಕೂಡ ನೋಡ್ಬೋದು. ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಹತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ. ಹಾಗೆ ಈ ಕಂಪನಿಯ ಬಿಸ್ನೆಸ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡ್ಬೋದು ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ. ಸಾವಿರದ ಇನ್ನೂರ ತೊಂಬತ್ತೊಂದರಿಂದ ಶುರುವಾಗಿ ಸಾವಿರದ ಐನೂರು, ಸಾವಿರದ ಆರುನೂರು, ಇಲ್ಲಿ ಸ್ವಲ್ಪ ಕಡಿಮೆ ಆಯಿತು, ಮತ್ತೆ ಕಮ್ ಬ್ಯಾಕ್ ಮಾಡ್ತು.
ಟ್ವೆಂಟಿ ಸೆವೆಂಟೀನ್ ತುಂಬಾ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂತು, ನಂತರ ಕಮ್ ಬ್ಯಾಕ್ ಮಾಡ್ತು ಟ್ವೆಂಟಿ ಏಯ್ಟೀನ್ ಅಲ್ಲಿ. ಸೊ ನಂತರ ಕಮ್ ಬ್ಯಾಕ್ ಚೆನ್ನಾಗೇ ಇತ್ತು, ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಮತ್ತೆ March twenty twenty one Covid year down ಆಯಿತು, ಮತ್ತೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತು ಟ್ವೆಂಟಿ ಟ್ವೆಂಟಿ ಟೂ ನಲ್ಲಿ. ನಂತರ ಟ್ವೆಂಟಿ ತ್ರೀ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್, ಈಗಲೂ ಕೂಡ ಟಿ ಟಿ ಎಂ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ company. After twenty twenty one Covid down fall ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನಂತರ ನಾವು ನೆಟ್ ಪ್ರಾಫಿಟ್ಗೆ ಬಂದ್ರೆ ನೂರ ಮೂವತ್ತೆರಡರಿಂದ ಶುರುವಾಗಿ ನೋಡಬಹುದು, ಅಲ್ಲೆಲ್ಲ ಫ್ಲಕ್ಚುಯೇಷನ್ಸ್ ಇದೆ, ಇಲ್ಲ ಅಂತ ಏನಲ್ಲ, ಬಟ್ ಕಂಪನಿ ಪ್ರಾಫಿಟಬಲ್ ಇದೆ. ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ರಿಟರ್ನ್ ಆನ್ ಇಕ್ವಿಟಿ ವಿಚಾರಕ್ಕೆ ಬಂದ್ರೆ ಡಬಲ್ ಡಿಜಿಟಲ್ ಇದೆ, ತುಂಬಾ ದೊಡ್ಡ ನಂಬರ್ಸ್ ಅಲ್ಲ, ಸ್ಟಿಲ್ ಫಿಫ್ಟೀನ್ ಸಿಕ್ಸ್ಟೀನ್ ಲೆವೆಲ್ ಅಲ್ಲಿ ಇದೆ, ಒಳ್ಳೆ ನಂಬರ್ಸ್ ಅಂತಾನೆ ಹೇಳ್ಬೋದು. C A G R to five years available ಇದೆ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಸ್ಟಾಕ್, ಆಗಿ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, five three T T M ಎಲ್ಲಾನು ಕೂಡ ಚೆನ್ನಾಗಿದೆ. ಟೆನ್ ಇಯರ್ಸ್ ಅಲ್ಲಿ ಫೈವ್ ಪರ್ಸೆಂಟ್ ಇದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಇತ್ತೀಚಿನ ಪರ್ಫಾರ್ಮೆನ್ಸ್ ಅಂತೂ ಇಂಪ್ರೂವ್ ಆಗಿದೆ. ನಾವು ಟೆನ್ ಇಯರ್ಸ್ ಹಿಂದಿನ ಡೇಟಾ ನೋಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂತಂದ್ರೆ ಈ ಸೆಕ್ಟರ್ ಅಲ್ಲಿ ಜೀವ ಬಂದಿರೋದೇ ಲಾಸ್ಟ್ ಟೂ ತ್ರೀ ಇಯರ್ಸ್ ಇಂದ. ಹಾಗಾಗಿ ನಾವು ಹಿಂದಿನ ಅಂದ್ರೆ ಮ್ಯಾಕ್ಸಿಮಮ್ ಟೆನ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಡಿಸಿಷನ್ ತಗೊಳ್ಳಿಕ್ ಆಗೋದಿಲ್ಲ. ಇತ್ತೀಚಿನ ಸೆಕ್ಟರ್ ಟೈಲ್ ವಿಂಡ್ಸ್ ಏನಿದೆ ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಯಾವಾಗ ಟ್ವೆಂಟಿ ಟ್ವೆಂಟಿನಲ್ಲಿ ಸರ್ಕಾರ ಆತ್ಮನಿರ್ಭರ ಭಾರತ ಅನ್ನ ಘೋಷಣೆಯನ್ನ ಶುರು ಮಾಡ್ತೋ, ಸೊ ಅಲ್ಲಿಂದ ಕೂಡ ಈ ಸ್ಟಾಕ್ ಗಳಿಗೆ ಹೊಸ ಹುರುಪು ಬಂದಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಗಳಲ್ಲಿ ಬರ್ತಾ ಇದೆ. Especially garden reach ship builders ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದನ್ನ ನೀವು ಇಲ್ಲಿ ನೋಡಬಹುದು. Premier ship building company in under the administrative control of Ministry of Defence. ಹಾಗೆ ನೋಡಬಹುದು, G R S C is a diversified profit making and the first shipyard in the country to export warships, deliver hundred warship to Indian Navy and Indian Coast Guard. ಇದು ಈ ಕಂಪನಿ ಬಗ್ಗೆ ಇರುವಂತ ಕೆಲವು ವಿಚಾರಗಳು. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಎಪ್ಪತ್ನಾಲ್ಕೂವರೆ ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇರುತ್ತೆ. ಇಲ್ಲಿ ನೋಡಬಹುದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಎಪ್ಪತ್ನಾಲ್ಕೂವರೆ ಪರ್ಸೆಂಟ್ ಆಗಿ F I S D S ಕೂಡ ಸ್ವಲ್ಪ ಮಟ್ಟಿಗೆ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ತುಂಬಾ ದೊಡ್ಡ ಮಟ್ಟದ ಹೋಲ್ಡಿಂಗ್ ಏನಲ್ಲ, still around eight to nine percent holding ಇದೆ F I S D S ಕಡೆಯಿಂದ. Public holding around sixteen percent ಇದೆ. ಸೊ ಇಂಟ್ರೆಸ್ಟ್ ಇರೋರು ಜಿ ಆರ್ ಎಸ್ ಸಿ ಅನ್ನ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ನಾವು ಕೊಚ್ಚಿನ್ ಶಿಪ್ ಯಾರ್ಡ್ ಬಗ್ಗೆ ಈಗಾಗಲೇ ಸಾಕಷ್ಟು ಸಲ ತಿಳ್ಕೊಂಡಿದ್ವಿ. ಸ್ಟಿಲ್ ಒಂದ್ಸಲ ಓವರ್ ವ್ಯೂ ಮಾಡೋದಾದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ನೋಡಬಹುದು. ಕಂಪನಿಯ ಸೇಲ್ಸ್ ಎರಡ್ ಸಾವಿರದ ಹನ್ನೆರಡರಿಂದ ಸಾವಿರದ ನಾನ್ನೂರಿಂದ ಶುರುವಾಗಿ ಕಂಟಿನ್ಯೂಸ್ ಗ್ರೋಯಿಂಗ್ ಮೋಡಲ್ಲೇ ಇದೆ. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಮಾತ್ರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂತು, ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿದೆ. ಬಟ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಹೋಲಿಸಿದ್ರೆ ಪರ್ಫಾರ್ಮೆನ್ಸ್ ಡೌನ್ ಇದೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ. ಈಗ ಟಿ ಟಿ ಎಂ ಅಲ್ಲಿ ಸ್ವಲ್ಪ ಕಮ್ ಬ್ಯಾಕ್ ಅನ್ನ ಮಾಡಿದೆ, ಸ್ಟಿಲ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಈ ಕ್ವಾರ್ಟರ್ ರಿಸಲ್ಟ್ ಹೇಗೆ ಬರುತ್ತೆ ಅನ್ನೋದನ್ನ, ಅದ್ರ ಮೇಲೆ ಫೈನಲ್ ನಂಬರ್ಸ್ ಗೊತ್ತಾಗುತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ, ಟ್ವೆಂಟಿ ಟ್ವೆಂಟಿ ಟೂ ನ ಬೀಟ್ ಮಾಡಿ ಮುಂದೆ ಹೋಗುತ್ತಾ ಅಥವಾ ಡೌನ್ ಇರುತ್ತಾ ಅಂತ. ನೆಕ್ಸ್ಟ್ ನೆಟ್ ಪ್ರಾಫಿಟ್ ಗೆ ಬರೋದಾದ್ರೆ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಲ್ಲೂ ಕೂಡ ಫ್ಲಕ್ಚುಯೇಷನ್ಸ್ ಇದೆ, ಕನ್ಸಿಸ್ಟೆಂಟ್ ಆಗಿ ಏನು ಮೇಲೆ ಹೋಗಿಲ್ಲ, ಅಲ್ಲಲ್ಲೇ ಕೆಳಗಡೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಸ್ಟಿಲ್ ಕಂಪನಿ ಪ್ರಾಫಿಟಬಲ್ ಇದೆ, ಅದು ಒಳ್ಳೆ ಪ್ರಮಾಣದ ಪ್ರಾಫಿಟ್ ಅನ್ನೇ ಮಾಡಿದೆ. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನೋಡೋದಾದ್ರೆ ಲಾಸ್ಟ್ ಇಯರ್ ಸ್ವಲ್ಪ ಡೌನ್ ಇದೆ, three years five years ten years double digit ಅಲ್ಲಿ ಗ್ರೋತ್ ಇದೆ. ಹಾಗೆ ಸಿ ಎ ಜಿ ಆರ್ ಚೆನ್ನಾಗಿದೆ, ಇಲ್ಲೂ ಕೂಡ ಪ್ರಾಫಿಟ್ ಗ್ರೋತ್ ಡೌನ್ ಇದೆ, ಈಗ ತಾನೇ ನೋಡಿದ್ವಿ. ಇಲ್ಲಿ ಫ್ಲಕ್ಚುಯೇಷನ್ಸ್ ಇರೋದ್ರಿಂದ ಆಬ್ವಿಯಸ್ಲಿ ಇಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇರುತ್ತೆ. ಸೇಲ್ಸ್ ಗ್ರೋತ್ ಅಲ್ಲಿ ತ್ರೀ ಇಯರ್ಸ್ ಅಲ್ಲಿ ಮೈನಸ್ ಇದೆ, ಫೈವ್ ಇಯರ್ಸ್ ಅಲ್ಲಿ ಜೀರೋ ಕಂಡು ಬರ್ತಾ ಇದೆ. ಹಾಗೆ ಟೆನ್ ಇಯರ್ಸ್ ಅಲ್ಲಿ ತ್ರೀ, ಟಿ ಟಿ ಎಂ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಆದ್ರೆ ಇತ್ತೀಚೆಗೆ ಸಿಗ್ತಾ ಇರುವಂತಹ ಆರ್ಡರ್ ಗಳೇನಿದೆ ಈ ಕಂಪನಿಗಳಿಗೆ, ಅವುಗಳಿಂದ ರೆವಿನ್ಯೂ ಸ್ಟಾರ್ಟ್ ಆದ್ರೆ ಸೊ ಆಗ ಈ ನಂಬರ್ಸ್ ಇಂಪ್ರೂವ್ ಆಗುವಂತ ಸಾಧ್ಯತೆ ಇರುತ್ತೆ, profit growth and sales growth. ಕೆಲವರೆಗೂ ಅಂತ ಡೀಸೆಂಟ್ ನಂಬರ್ಸ್ ಇಲ್ಲಿ ಕಾಣ್ತಾ ಇಲ್ಲ profit growth and sales growth ಅಲ್ಲಿ. ಬಟ್ ಸಿ ಎ ಜಿ ಆರ್ ಅಲ್ಲಿ ಚೆನ್ನಾಗಿದೆ, ಯಾಕಂದ್ರೆ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರೋದ್ರಿಂದ ಒಬ್ವಿಯಸ್ಲಿ ಇಲ್ಲಿ ಚೆನ್ನಾಗೇ ಇರುತ್ತೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ನಾವು ಬಂದ್ರೆ ಎಪ್ಪತ್ತೆರಡು ಪರ್ಸೆಂಟ್ ಅಥವಾ ಎಪ್ಪತ್ಮೂರು ಪರ್ಸೆಂಟ್ ಆಲ್ಮೋಸ್ಟ್ ಅಂತ ಹೇಳ್ಬೋದು. So four percent F I S ಇದ್ದಾರೆ, ಡಿ ಎಸ್ ಎರಡು ಪರ್ಸೆಂಟ್, ಆಲ್ಮೋಸ್ಟ್ ಇಪ್ಪತ್ತೊಂದು ಪರ್ಸೆಂಟ್ ಪಬ್ಲಿಕ್ ಇದ್ದಾರೆ. ಸೊ ಸ್ಟಡಿ ಮಾಡ್ಬೋದು ಕೊಚಿನ್ ಶಿಪ್ ಯಾರ್ಡ್ ಅನ್ನು ಕೂಡ. ನೆಕ್ಸ್ಟ್ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ಗೆ ಬಂದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಎರಡ್ ಸಾವಿರದ ಇನ್ನೂರ ಕೋಟಿಯಿಂದ ಶುರುವಾಗಿ ಎರಡ್ ಸಾವಿರದ ಮುನ್ನೂರು, ಆರ್ನೂರು, ನಂತರ ನಾಲ್ಕು ಸಾವಿರದ ನೂರು, ಮತ್ತೆ ಇಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್, ಮತ್ತೆ ಕಮ್ ಬ್ಯಾಕ್, ಮತ್ತೆ ನೋಡ್ಬೋದು ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಬಟ್ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಸ್ವಲ್ಪ ಡೌನ್ ಆಗಿದೆ, ಅದಕ್ಕೆ ಗೊತ್ತಿದೆ ನಿಮಗೆ ಕಾರಣ, ಅದು ಎಕ್ಸೆಪ್ಷನಲ್ ಇಯರ್ ಅಂತಾನೆ ಹೇಳ್ಬೋದು ಟ್ವೆಂಟಿ ಟ್ವೆಂಟಿ ಒನ್ ಅನ್ನ. ನೆಟ್ ಪ್ರಾಫಿಟ್ ನೋಡ್ಬೋದು ನಾನೂರ ಹದಿಮೂರು ಕೋಟಿಯಿಂದ ಶುರುವಾಗಿ ಸಾವಿರದ ಐನೂರ ಒಂಬತ್ತಕ್ಕೆ ಬಂದಿದೆ. ಇಲ್ಲಿ ಇದರಲ್ಲಿ ಸ್ವಲ್ಪ ಕನ್ಸಿಸ್ಟೆನ್ಸಿ ಇದೆ, ಸ್ವಲ್ಪ ಡೌನ್ ಆದ್ರೂ ಕೂಡ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಕಂಪನಿ ಮಾಡಿದೆ. ಒಳ್ಳೆ ಪ್ರಮಾಣದ ಪ್ರಾಫಿಟ್ ಗ್ರೋತ್ ಅನ್ನ ನಾವು ನೋಡ್ಲಿಕ್ಕೆ ಕಾಣ್ತಾ ಇದೆ. ಇಲ್ಲೂ ಕೂಡ ನೋಡಬಹುದು ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, ಅಲ್ಲೂ ಕೂಡ ಡಬಲ್ ಡಿಜಿಟ್ ಇದೆ, ಸಿ ಎ ಜಿ ಆರ್ ಚೆನ್ನಾಗಿದೆ. ನಂತರ ಪ್ರಾಫಿಟ್ ಗ್ರೋತ್ ಕೂಡ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ನಂತರ ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಇಲ್ಲೇನಂತ ಅಂಡರ್ ಪರ್ಫಾರ್ಮೆನ್ಸ್ ಇಲ್ಲ, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕೊಚಿನ್ ಶಿಪ್ ಯಾರ್ಡ್ಗೆ ಹೋಲಿಸಿದ್ರೆ ಮಜಗಾಂವ್ ಡಾಕ್ ಅಲ್ಲಿ ಡೀಸೆಂಟ್ ನಂಬರ್ಸ್ ಇದೆ. ನಂತರ ಪ್ರಮೋಟರ್ ಹೋಲ್ಡಿಂಗ್ ಗೆ ಬಂದ್ರೆ eighty four to eighty five percent promoter holding ಇದೆ. ಮೇ ಬಿ ಇವತ್ತಲ್ಲ ನಾಳೆ ಇದರಲ್ಲಿ ಓ ಎಫ್ ಎಸ್ ಬರುವಂತಹ ಸಾಧ್ಯತೆಗಳಿದೆ, ಯಾಕಂದ್ರೆ ಬಿಲೋ ಸೆವೆಂಟಿ ಫೈವ್ ಪರ್ಸೆಂಟ್ ಇರಬೇಕಾಗುತ್ತೆ ಅಕಾರ್ಡಿಂಗ್ ಟು ರೂಲ್ಸ್. ಸದ್ಯಕ್ಕೆ around eighty five percent holding ಇದೆ. F I S three percent ಇದ್ದಾರೆ, D S zero point four three percent, ಹಾಗೆ ಪಬ್ಲಿಕ್ ಲೆವೆನ್ ಪರ್ಸೆಂಟ್ ಇದ್ದಾರೆ. ಹಾಗೆ ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಕೆಲವೊಂದ್ಸಲ ಅವ್ರಿಗೆ ಎಕ್ಸ್ಟ್ರಾ ಟೈಮ್ ಕೂಡ ಇರುತ್ತೆ ತರ್ಲಿಕ್ಕೆ. ಫಾರ್ ಎಕ್ಸಾಂಪಲ್ ನಾವು ಇತ್ತೀಚೆಗೆ ನೋಡಿದ್ವಿ ಎಲ್ ಐ ಸಿಗೆ ಟೆನ್ ಇಯರ್ಸ್ ಟೈಮ್ ಕೊಟ್ಟಿದ್ದಾರೆ. ಹಾಗೆ ಕೆಲವೊಂದು ಎಕ್ಸೆಪ್ಷನ್ಸ್ ಇರುತ್ತೆ. ಸ್ಟಿಲ್ ಇವತ್ತೆಲ್ಲ ನಾಳೆ ಇಲ್ಲೂ ಕೂಡ ಓ ಎಫ್ ಎಸ್ ಬರುವಂತ ಸಾಧ್ಯತೆ ಇದೆ, ನೋಡೋಣ ಯಾವಾಗ ಬರುತ್ತೆ ಅಂತ. ಸೊ ಸ್ಟಡಿ ಮಾಡ್ಬೋದು ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಅನ್ನು ಕೂಡ. ಖಂಡಿತ ಈ ಕಂಪನಿಗಳಲ್ಲಿ ಅಪಾರ್ಚುನಿಟಿ ಅಂತೂ ಇದೆ. ಇವುಗಳಿಗೆ ಈಗ ಇರುವಂತ ಅಡ್ಡಿ ಅಂತಂದ್ರೆ ಕಮಿಂಗ್ ಎಲೆಕ್ಷನ್ ಅಲ್ಲಿ ಯಾವ ಸರ್ಕಾರ ಎಲೆಕ್ಟ್ ಆಗುತ್ತೆ ಅನ್ನೋದು. ಸೊ ಒನ್ಸ್ ಸ್ಟೇಬಲ್ ಗವರ್ನಮೆಂಟ್ ಯಾವ್ದಾದ್ರು ಬಂದ್ರೆ ಖಂಡಿತ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಬಿಸ್ನೆಸ್ ವೈಸ್ ಕೂಡ ಕರೆಂಟ್ ಗವರ್ನಮೆಂಟ್ ತುಂಬಾ ಆದ್ಯತೆ ಕೊಟ್ಟಿದೆ, ಎಸ್ಪೆಷಲಿ ನಮ್ಮ ಡಿಫೆನ್ಸ್ ಸೆಕ್ಟರ್ಗೆ. ಸೊ ಅದೇ ರೀತಿ ಆದ್ಯತೆಯನ್ನ ಮುಂದಿನ ಎಲೆಕ್ಷನ್ ಅಲ್ಲಿ ಸೆಲೆಕ್ಟ್ ಆಗಿ ಬರುವಂತ ಸರ್ಕಾರ ಕೂಡ ಮುಂದುವರ್ಸಿದ್ರೆ ಖಂಡಿತ ಈ ಸ್ಟಾಕ್ಗಳಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಯಾವ ಸರ್ಕಾರ ಬರುತ್ತೋ ಗೊತ್ತಿಲ್ಲ, ಬಟ್ ನಮಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಸ್ಟೇಬಲ್ ಗವರ್ನಮೆಂಟ್ ಅಂಡ್ ನಮ್ಮ ಡಿಫೆನ್ಸ್ ಅನ್ನ ಸ್ಟ್ರಾಂಗ್ ಮಾಡುವಂತ ನಿರ್ಧಾರವನ್ನ ಸರ್ಕಾರ ತಗೊಂಡ್ರೆ ಅದು ಯಾವ್ದಾದ್ರೂ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಅಥವಾ ಅಲಯನ್ಸ್ ಗಳನ್ನ ಲೆಕ್ಕದಲ್ಲಿ ಹೇಳೋದಾದ್ರೆ ಇಂಡಿಯಾ ಅಲಯನ್ಸ್ ಆಗ್ಲಿ ಅಥವಾ ಎನ್ ಡಿ ಎ ಆಗ್ಲಿ, ಸೊ ಯಾವ ಸರ್ಕಾರ ಬಂದ್ರು ಅವರ ಸ್ಟ್ಯಾಂಡ್ಸ್ ಅಲ್ಲಿ ಬದಲಾವಣೆ ಆಗಿಲ್ಲ ಅಂತಂದ್ರೆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ರಿಸ್ಕ್ ಬೇಡ ಅನ್ನೋರು ಎಲೆಕ್ಷನ್ ರಿಸಲ್ಟ್ ನೋಡ್ಕೊಂಡು ಡಿಸಿಷನ್ ತಗೊಳ್ಬಹುದು. ರಿಸ್ಕ್ ತಗೊಳಕ್ ರೆಡಿ ಇರೋರು ಕಂಪನಿಗಳನ್ನ ಸ್ಟಡಿ ಮಾಡಿ ನಂತರ ಇತ್ತೀಚಿನ ರಿಸಲ್ಟ್ ಅನ್ನು ಕೂಡ ಒಂದ್ಸಲ ನೋಡ್ಕೊಂಡು ಡಿಸಿಷನ್ ತಗೊಳ್ಬಹುದು, ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು ಆಸ್ ಯೂಶುವಲ್. ಸರಿ ಗೆಳೆಯರಿ, ಈ ಸ್ಟಾಕ್ಗಳಲ್ಲಿ ಯಾಕೆ ರ್ಯಾಲಿ ಬಂತು ಅಂತ ನಿಮಗೆ ಗೊತ್ತಾಗಿದೆ ಅನ್ಕೊಳ್ತೀನಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.